ಜಾನಪದ ಜಾಗತೀಕರಣ ಶ್ರೀ ಮೋಹನ್ ಚಂದ್ರಗುತ್ತಿ ಅವರನ್ನ ನುಡಿಪೀಠಕ್ಕೆ ಆಹ್ವಾನಿಸುತ್ತಿದ್ದೇನೆ.
ಮೇಲ್ಭಾಗದಲ್ಲಿ ನನ್ನ ಜೊತೆಗೆ ಆಸೀನರಾಗಿರುವಂಥ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ಮಾರ್ಷಲ್ ಶರಾಮ್ ಅವರೇ, ಈವರೆಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವಂತಹ ಮುಕುಂದರಾಜ್ ಸರ್ ಅವರೇ, ಚಂದ್ರೇಗೌಡ್ರೆ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದಂಥ ಪದ್ಮಪ್ರಸಾದ್ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಡಿ ಮಂಜುನಾಥ್ ಅವರೇ, ನನ್ನ ವಿದ್ಯಾಗುರುಗಳಾದಂಥ ಡಾಕ್ಟರ್ ಜಿ ಪ್ರಶಾಂತ್ ನಾಯ್ಕ್ ಅವರೇ, ಆತ್ಮೀಯ ಎಲ್ಲ ಸಾಹಿತ್ಯದ ಬಂಧುಗಳೇ, ಹಾಲಿವುಡ್ನಲ್ಲಿ ಒಂದು ಪ್ರಖ್ಯಾತ ಚಲನಚಿತ್ರ ಬರುತ್ತೆ, ಕಿಂಗ್ ಕಾಂಗ್ ಅಂತ. ಪ್ರಾಯಶಃ ತುಂಬ ಜನ ಅದನ್ನು ನೋಡಿರ್ತೀವಿ. ಆ ಕಿಂಗ್ ಕಾಂಗ್ನಲ್ಲಿ ಒಂದು ದೃಶ್ಯ ಬರುತ್ತೆ. ಒಂದು ಬೃಹತ್ತಾದಂಥ ಭಯಂಕರ ಪ್ರಾಣಿ ಒಂದು ಕಾಡಿನ ತಪ್ಪಿಸ್ಕೊಂಡು ನಗರಕ್ಕೆ ಬಂದ್ಬಿಡುತ್ತೆ. ಆ ಬೃಹತ್ತಾದ ಪ್ರಾಣಿಯನ್ನು ಕೊಲ್ಲೋದಕ್ಕೆ ನಮ್ಮ ಆಧುನಿಕ ಎಲ್ಲ ಉಪಕರಣಗಳು, ಬಾಂಬ್ಗಳು, ಬಂದೂಕುಗಳು ಅದರ ಮೇಲೆ ದಾಳಿ ಮಾಡ್ತವೆ. ಅದು ಯಾವುದಕ್ಕೂ ಬಗ್ಗದೆ ಮಹಡಿ ಮೇಲೆ ಹತ್ಕೊಳ್ತಾ ಹತ್ಕೊಳ್ತಾ ಹೋಗ್ಬಿಡುತ್ತೆ. ಆ ಹೊತ್ತಿಗೆ ಆ ಸಿನಿಮಾದ ಹೀರೋಯಿನ್ನು ಬಂದ್ಬಿಡ್ತಾಳೆ. ನಾವೆಲ್ಲ ಸಿನಿಮಾ ನೋಡ್ತಾ ಇದ್ದವರೆಲ್ಲ ಅದನ್ನು ನೋಡ್ತಾ ನೋಡ್ತಾ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆ ಹೀರೋಯಿನನ್ನು ಕೈಗೆತ್ಕೊಳ್ಳುತ್ತೆ, ಅದನ್ನು ಮುರಿದು ಹಾಕ್ಬಿಡುತ್ತೆ ಆ ಕಿಂಗ್ ಕಾಂಗ್ ಅಂತ ನಾವೆಲ್ಲ ತೀರ್ಮಾನ ಮಾಡೋ ಹೊತ್ತಿಗೆ ಅದು ನಿಧಾನವಾಗಿ ಎತ್ತಿಕೊಂಡು ಆ ಕಿಂಗ್ ಕಾಂಗಿನ ಹೀರೋಯಿನ್ಗೆ ಸಿಹಿ ಮುತ್ತನ್ನಿತ್ತು ನಿಧಾನವಾಗಿ ಇಳಿಸಿ ಅತ್ಯಂತ ದುಃಖದಿಂದ ನಡೆದು ಹೋಗ್ತಾ ಇರುತ್ತೆ. ಪ್ರಾಯಶಃ ಇಡೀ ರೂಪಕ ಚಿತ್ರಣ ಜಾಗತೀಕರಣಕ್ಕೆ ಮತ್ತು ಜನಪದಕ್ಕಿರುವ ನಡುವಿನ ಸೂಕ್ಷ್ಮವಾದ ಸಂವಾದವನ್ನು ಇದು ಸೂಚನೆ ಮಾಡುತ್ತೆ. ಮನುಷ್ಯನ ಅತ್ಯಂತ ಕ್ರೌರ್ಯವಾದಂಥ ಆಧುನೀಕರಣದ ಹೊಸ ಹತ್ಯಾರಗಳು ಮನುಷ್ಯ ಸಂವೇದನೆಯನ್ನು ನಾಶ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ಪ್ರಾಣಿ ಒಂದು ತನ್ನ ಸೂಕ್ಷ್ಮವಾದ ಸಂವೇದನೆಯನ್ನು, ಮಾನವೀಯ ಆಶಯಗಳನ್ನು ಕಣ್ಣೆದುರಿಗೆ ತೋರಿಸುವ ಈ ಸಿನಿಮಾ ಇವತ್ತಿನ ಜಾಗತೀಕರಣಕ್ಕೆ ಮತ್ತು ಅದನ್ನು ಎದುರಿಸ್ತಾ ಇರುವ ಜನಪದರಿಗೆ ಒಂದು ಉತ್ತರ ಪರಿಹಾರವನ್ನು, ಪರ್ಯಾಯವನ್ನು ನೀಡ್ತಾ ಇದೆ ಅಂತ ನಾನಾದರೂ ಭಾವಿಸಿಕೊಂಡಿದ್ದೇನೆ. ಜಾಗತೀಕರಣ ಅಂದ್ರೆ ಏನು ಅನ್ನುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಮಗೆ ಹೇಳಿರುವಂಥ ಚಿತ್ರಣ ಎಂಬತ್ತರ ದಶಕದಲ್ಲಿ ಜಾಗತೀಕರಣ ಅಂದರೆ ಇಡೀ ಜಗತ್ತನ್ನು ಗ್ರಾಮ್ಯವಾಗಿಸುವಂಥದ್ದು. ಗ್ರಾಮ್ಯವಾಗಿಸುವುದು ಅಂದ್ರೆ ಏನು? ರಾಷ್ಟ್ರ, ರಾಷ್ಟ್ರತ್ವ, ರಾಷ್ಟ್ರದ ಸೀಮೆ, ದೇಶದ ಪರಿಕಲ್ಪನೆ ಇವೆಲ್ಲವನ್ನ ತೆಗೆದುಹಾಕಿ ಯಾವ ವ್ಯಕ್ತಿಗೆ ಸ್ಕಿಲ್ ಇರುತ್ತೋ, ಕೌಶಲ್ಯವಿರುತ್ತದೋ, ಜ್ಞಾನವಿರುತ್ತದೆಯೋ ಅವನು ಉತ್ಪಾದನೆ ಮಾಡುವುದರ ಮೂಲಕ ಎಲ್ಲ ಜಗತ್ತಿಗೆ ತನ್ನ ಜ್ಞಾನವನ್ನ ಮತ್ತು ಆಲೋಚನಾ ಕ್ರಮವನ್ನ, ತನ್ನ ಉತ್ಪಾದನೆಯನ್ನ ಹಂಚುವ ಬಂಡವಾಳಶಾಹಿ ಆಲೋಚನಾ ಕ್ರಮ. ಅಂದ್ರೆ ಒಂದು ಊರನ್ನ ಇಡೀ ಜಗತ್ತನ್ನ ಗ್ರಾಮವಾಗಿಸುವ ಪ್ರಕ್ರಿಯೆ ಅಂತ ನಮಗೆ ಹೇಳಲಾಗಿತ್ತು. ಇದೊಂದು ಆರ್ಥಿಕ ಆಲೋಚನಾ ಕ್ರಮದಿಂದ ಸೃಷ್ಟಿಯಾದಂಥ ಬಂಡವಾಳಶಾಹಿ ವ್ಯವಸ್ಥೆಯ ಒಂದು ಅತ್ಯಂತ ತುರ್ಯಾವಸ್ಥೆ. ಇದು ಗ್ರಾಮ ಆಗಿಸಲ್ಲ, ನಗರವಾಗಿಸ್ತಾ ಇದೆ. ಒಂದು ಗ್ರಾಮ ಯಾವತ್ತು ವಿಕಾರ ಸ್ಥಿತಿಯಿಂದ ಇರಲ್ಲ. ಒಂದು ಗ್ರಾಮಕ್ಕೆ ಮಾನವೀಯ ಸಂವಾದಗಳಿರ್ತವೆ. ಒಂದು ಉದಾಹರಣೆ ಕೊಡ್ತೀನಿ. ಅಕಸ್ಮಾತ್ ನಮ್ಮ ಊರಿನಲ್ಲಿ ಯಾರ್ದೋ ಒಂದು ಹುಲ್ಲಿನ ಮನೆಗೆ ಬೆಂಕಿ ಬಿದ್ದರೆ, ಬೆಂಕಿ ಬಿತ್ತು ಬೆಂಕಿ ಬಿತ್ತು ಅಂತ ನಾವು ಯಾರು ಕೂಗಾಡಲ್ಲ. ಅದ್ರ ಜೊತೆಗೆ ನಮ್ಮ ಮನೆಯಿಂದ ಒಂದೊಂದು ಪಾತ್ರೆ ತಗೊಂಡು ಕೊಡಪಾನ ತಗೊಂಡು ಓಡ್ತಿರ್ತೀವಿ, ಹೋಗಿ ಬೆಂಕಿ ಆರಿಸಿ ಆಮೇಲೆ ಉಳಿದಿದ್ದೆಲ್ಲ ಯೋಚನೆ ಬರ್ತೀವಿ. ಶಿವಮೊಗ್ಗದ ನಗರದಲ್ಲಿ ಯಾರ್ದಾದ್ರೂ ಮನೆಗೆ ಬೆಂಕಿ ಬಿದ್ದರೆ ನಾವೇನ್ ಮಾಡ್ತೀವಿ ಅಂತ ನೀವೆಲ್ಲರೂ ಒಂದ್ಸರಿ ಯೋಚನೆ ಮಾಡಿ. ಯಾರು ನೀರು ತಗೊಂಡು ಹೋಗೋದಿರ್ಲಿ, ಪಾತ್ರೆ ತಗೊಂಡು ಹೋಗೋದಿರ್ಲಿ, ಅಲ್ಲಿ ಯಾವುದಾದ್ರೂ ವಸ್ತು ಇದ್ರೆ ಎತ್ಕೊಂಡು ಬರುವ ಸಾಧ್ಯತೆಗಳನ್ನೇ ಇನ್ನು ಹೆಚ್ಚಾಗಿರುವಂಥ ದುರಂತ ಸ್ಥಿತಿ. ಅಂದ್ರೆ ಒಂದು ನಗರ ಬೇರೆ, ಹಳ್ಳಿ ಬೇರೆ. ಹಳ್ಳಿಗೆ ಮಾನವೀಯ ಸಂವಾದಗಳಿರ್ತವೆ, ಅಲ್ಲಿ ಜೀವನ ಪ್ರೀತಿ ಇರುತ್ತೆ, ಬದುಕಿನ ವಿವೇಕದ ದಾರಿಗಳಿರ್ತವೆ. ಹಾಗಾಗಿ ಒಂದು ಗ್ರಾಮ ಆಗ್ಸಲ್ಲ ಜಾಗತೀಕರಣ. ಜಾಗತೀಕರಣ ಮನುಷ್ಯನ ಆಲೋಚನಾ ಕ್ರಮಗಳನ್ನ ಬರಡಾಗಿಸ್ತಾ ಇದೆ, ನಮ್ಮ ಸೂಕ್ಷ್ಮ ಸಂವೇದನೆಗಳ ನರತಂತುಗಳನ್ನ ಕತ್ತರಿಸ್ತಾ ಇದೆ. ಜಾನಪದ ಅಂದ್ರೆ ಏನದು? ಜನಪದ ಅಂದ್ರೆ ಜನರ ಸಮುದಾಯ. ಜಾನಪದ ಅಂದ್ರೆ ಏನು? ಜನರ ಸಮುದಾಯದಿಂದ ಹುಟ್ಟಿರುವಂತ ಒಂದು ಆಲೋಚನಾ ಕ್ರಮ, ಅದೊಂದು ಸೃಜನಶೀಲ ಪ್ರಕ್ರಿಯೆ. ಒಂದು ಉದಾಹರಣೆ ಕೊಡಬಲ್ಲೆ ನಿಮಗೆ ನಾನು. ನಮ್ಮವ್ವ ನಾನು ಚಿಕ್ಕವನಿದ್ದಾಗ ತೊಡೆ ಮೇಲೆ ಮಲಸ್ಕೊಂಡು ಒಂದು ಹಾಡನ್ನು ಹೇಳ್ತಿದ್ದೆ. ಆನೆ ಬಂತ ಆನೆ, ಯಾವ ಊರ ಆನೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ಹಳ್ಳಿಕೊಪ್ಪದ ಆನೆ ಇಲ್ಲಿ ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಬೀದಿ ತಪ್ಪಿ ಬಂತು, ಹಾದಿಗೊಂದು ದುಡ್ಡು ಬೀದಿಗೊಂದು ದುಡ್ಡು, ಅದೇ ದುಡ್ಡು ಒಯ್ದು ಸೇರ್ ಕೊಬ್ಬರಿ ತಂದೆ, ನುಣ್ಣಗೆ ಅರದೆ, ತಮ್ಮನ್ ತಲೆಗೆ ಹಾಕಿದೆ, ತಮ್ಮೆಲ್ಲಿ ಹೋದ, ಹೆಣ್ಣು ಹುಡ್ಕಕ್ ಹೋದ, ಹೆಣ್ಣಲ್ಲಿ ಹೆಣ್ಣು, ಹಳೆ ಹುಣಸೆ ಹಣ್ಣು ಅಂತ ಲಾಸ್ಟಿಗೆ ಮುಕ್ತಾಯ ಆಗ್ತಿತ್ತು. ಇದು ಪ್ರಾಯಶಃ ನಾವೆಲ್ಲರೂ ಇದನ್ನ ನೋಡಿದೀವಿ. ಹಾಗೆ ಹೇಳಿ ಹೇಳ್ತಾನೆ ತೊಡೆ ಮೇಲೆ ಮಲಸ್ಕೊಂಡು ತಡ್ತಾ ಇದ್ದಾಗೆ ನಿದ್ದೆ ಬಂದ್ಬಿಡ್ತಿತ್ತು. ಒಬ್ಬ ತಾಯಿಗೆ ಇಂಥ ಸೂಕ್ಷ್ಮವಾದ ಸಂವೇದನೆಗಳು ಯಾಕೆ ಹುಡ್ತವೆ? ಯಾವುದೋ ಜಗತ್ತಿನಲ್ಲಿ ಆಗಿ ಹೋದ ಆನೆ ಒಂದನ್ನ ತನ್ನ ಮಗನ ಎದುರಿಗೆ ಅಥವಾ ಮಗಳ ಎದುರಿಗೆ ಚಿತ್ರಣವನ್ನಾಗಿಸಿ ಆ ಮಗುವನ್ನ ಬದುಕಿನ ಪರಿಸರದ ಜೊತೆಗೆ ನಿರಂತರವಾದ ಒಡನಾಟವನ್ನು ಮಾಡೋದಕ್ಕೆ ಅವಳನ್ನು ಸಜ್ಜುಗೊಳಿಸುವ ಕ್ರಿಯೆ ಇದೆಯಲ್ಲ, ಇದು ನಮ್ಮ ಜಾನಪದ ಕೊಡ್ತಕ್ಕಂಥ ಒಂದು ಅತ್ಯಂತ ಅಗಾಧವಾದ ಮಾನವೀಯ ಸ್ವರೂಪದ ಚಿಂತನಾ ಕ್ರಮ. ಜಾಗತೀಕರಣ ಹಂಗಲ್ಲ. ಜಾಗತೀಕರಣ ಮನುಷ್ಯನನ್ನ ಒಂಟಿಯನ್ನಾಗಿಸಿ ಬಂಡವಾಳವನ್ನು ಹೂಡಿಸುವ ಮತ್ತು ಅವನನ್ನು ಖರ್ಚು ಮಾಡುವ ಒಬ್ಬ ಅನುಭೋಗಿದಾರನನ್ನು ಸೃಷ್ಟಿ ಮಾಡುತ್ತೆ. ಮಾರ್ಕೆಟಿಂಗ್ ಕಲ್ಚರ್ ಅನ್ನು ಸೃಷ್ಟಿ ಮಾಡುವ ಮನುಷ್ಯನನ್ನಾಗಿ ಸೃಷ್ಟಿ ಮಾಡುತ್ತೆ. ಹೆಚ್ಚು ಹೆಚ್ಚು ಖರೀದಿ ಮಾಡಬೇಕು. ಯಾರು ತಮ್ಮ ಹೆಂಡತಿಯನ್ನ ಪ್ರೀತಿಸುತ್ತಾರೋ ಅವರು ಇಂಥ ಕುಕ್ಕರನ್ನ ಪ್ರೀತಿಸುತ್ತಾರೆ ಅಂತ ಒಂದು ಜಾಹೀರಾತು ಬರುತ್ತೆ. ಅಂದ್ರೆ ತಮ್ಮ ಹೆಂಡತಿಯನ್ನ ಪ್ರೀತಿಸಲು ಸಾಧ್ಯವಾಗದಿದ್ದ ಅಥವಾ ಕುಕ್ಕರನ್ನು ಕೊಳ್ಳಲು ಸಾಧ್ಯವಾಗದಿದ್ದವರು ಹೆಂಡತಿಯನ್ನ ಪ್ರೀತಿಸಲು ಸಾಧ್ಯವಿಲ್ಲವೇ? ಅಂದ್ರೆ ಮಾರ್ಕೆಟಿಂಗ್ ಕಲ್ಚರ್ ಏನಿದೆ ಅಥವಾ ಅನುಭೋಗ ಸಂಸ್ಕೃತಿ ಏನಿದೆ, ಇದು ಮನುಷ್ಯತ್ವವನ್ನ ನಾಶ ಮಾಡ್ತಾ ಹಣವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ, ಜ್ಞಾನವನ್ನ ಕೊಳ್ಳುವ ಸರಕನ್ನಾಗಿಸುತ್ತೆ, ಅದರ ಮೂಲಕ ಮನುಷ್ಯನನ್ನು ವ್ಯಾಪಾರಿದಾರನ್ನಾಗಿಸುತ್ತೆ. ಯಾರಾದ್ರೂ ಮನೇಲಿ ಸತ್ರೆ, ಹಿರಿಯರು ಸತ್ರೆ ನಮ್ಮಲ್ಲಿ ಅಳ್ತಾರೆ ಎಲ್ಲರೂ, ಅಡ್ಡ ಬಿದ್ದು ಬಿದ್ದಳೋದು, ಬಿಕ್ ಬಿಕ್ಕಳೋದು, ಮಣ್ಣು ತೂರಾಡೋದು, ಹಾಡು ಹೇಳಿ ಹೇಳಿ ಅಳ್ತಾರೆ, ಸತ್ತೋಗ್ಬಿಟ್ಟೆ ಅಲ್ಲೋ ಅಂತ.
ಯಾವಾಗ ನಮಗೆ ಜಾಗತೀಕರಣ ಬಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಬಂತು, ಈಗ ಅಳೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಅಳೋದಕ್ಕೆ ಒಂದು ಜನ ಇದ್ದಾರೆ. ಐದು ಸಾವಿರ ರೂಪಾಯಿ ಕೊಟ್ಟರೆ ಹ್ಞೂ ಹ್ಞೂ ಅಂತ ಅಳ್ತಾರೆ ಇಲ್ಲಿ ಕೂತ್ಕೊಂಡವ್ರು, ಬೇರೆ ಜನ ಬರ್ತಾರೆ ಅದಕ್ಕಾಗಿ. ಹತ್ತು ಸಾವಿರ ಕೊಟ್ಟರೆ ಸ್ವಲ್ಪ ಅಯ್ಯಯ್ಯೋ ಅಯ್ಯಯ್ಯೋ ಅಂತಾರೆ. ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ನೀವು ಒಂದು ಲೀಸ್ಟ್ ಕೊಟ್ಬಿಟ್ರೆ ಅವ್ರ ಹೆಸರು ಹೇಳಿ ಹೇಳಿ ಅವ್ರ ಹೆಸರು ಹೇಳಿ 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 ಅಳ್ತಾ ಕಟ್ಟಿ ಒಂದು ಒಂದು ಗಂಟೆ ಅದ್ಭುತವಾದ ಶೋ ನಡೆಯುತ್ತೆ. ಅವ್ರ ಹತ್ತು ದುಡ್ಡು ಇಸ್ಕೊಂಡು ವಾಪಸ್ ಹೋಗ್ತಿರ್ತಾರೆ. ಹೆಂಗೆ ಹತ್ರಲ್ಲ, ಎಷ್ಟು ಪಾಪ ಇವ್ರ ಮನೆಯಲ್ಲಿ ದುಃಖ. ಇವ್ರ ಮನೇಲಿ ಯಾರಿಗೂ ದುಃಖ ಆಗಿರಲ್ಲ. ಯಾಕಂದ್ರೆ ಈವೆಂಟ್ಸ್ ಅನ್ನ ಎಲ್ಲದಕ್ಕೂ ಕೊಟ್ಟಿದ್ದೇನೆ. ಒಂದು ಮದುವೆನೂ ಈವೆಂಟ್ ಆಗ್ತಾ ಇದೆ. ಪ್ರೀತಿ, ವಿಶ್ವಾಸ, ನಂಬಿಕೆ, ಜವಾಬ್ದಾರಿ, ಸಂತೋಷ, ಸಂಭ್ರಮ, ಪರಸ್ಪರ ಹಂಚಿಕೊಳ್ಳುವುದು, ದುಃಖ ಹಂಚಿಕೊಳ್ಳೋದು, ಸಂತೋಷ ಹಂಚಿಕೊಳ್ಳೋದು, ಪರಸ್ಪರ ಅವಲಂಬನೆ. ಇವತ್ತು ಯಾರಿಗೂ ಬೇಕಾಗಿಲ್ಲ, ಅವಲಂಬನೆನೇ ಇಲ್ಲ. ಮೊದಲೆಲ್ಲ ನಮ್ಮ ಊರಲ್ಲಿ ಸ್ವಲ್ಪ ಗಾಂಚಲಿ ಮಾಡಿದ್ರೆ ಊರಿಂದ ಕಟ್ಟಿಕೊಟ್ಟು ಬಿಡ್ತಿದ್ರು. ಆ ಊರಿನ ಎಲ್ಲ ನಿಯಮಗಳಿಗೆ ಬದ್ಧವಾಗಬೇಕಿತ್ತು. ಅದು ಅದು ಹಳ್ಳಿಯ ಪ್ರಕ್ರಿಯೆ, ಅದು ಹಳ್ಳಿಯ ಸೂಕ್ಷ್ಮ ಸಂವಾದ. ಅದು ಪ್ರತಿಯೊಂದು ಕಷ್ಟ ಸುಖಕ್ಕೆ ಬರ್ಬೇಕು, ಅವನು ಸಾವಿಗೂ ಬರಬೇಕು, ಹುಟ್ಟಿಗೂ ಬರಬೇಕು. ಇವತ್ತು ಯಾವುದು ಬೇಕಾಗಿಲ್ಲ. ಇವತ್ತು ಇವತ್ತು ಯಾವುದು ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲ ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಸಿಗುತ್ತೆ. ನಿಮ್ಗೆ ಯಾರ್ದು ಹಂಗಿಲ್ಲ, ಯಾರ ಅವಶ್ಯಕತೆ ಇಲ್ಲ. ನಮ್ಮ ಮೊಬೈಲ್ಗೂ ಕೂಡ ಗೂಗಲ್ ಆಂಟಿ ದಾರಿ ತೋರಿಸ್ತಾಳೆ ಅಂದಮೇಲೆ ನಮ್ಮ ಇಡೀ ಮನುಷ್ಯತ್ವದ ಸೂಕ್ಷ್ಮ ಸಂವೇದನೆ ನಾಶವಾಗಿದೆ ಅಂತಲೇ ಅರ್ಥ. ಕಾರ್ ಡೋರ್ ಇಳಿಸಿ ಅಥವಾ ಬೈಕ್ ನಿಲ್ಲಿಸಿ ಈ ದಾರಿ ಎಲ್ಲಿಗೆ ಹೋಗುತ್ತೆ ಅಂತ ಯಾರನ್ನೂ ಕೇಳಬೇಕಾಗಿಲ್ಲ. ನಮ್ಮ ಗೂಗಲ್ ಆಂಟಿಗೆ ಹೇಳಿಬಿಟ್ರೆ ಸಾಕು, ಆ ಆಂಟಿ ದಾರಿ ತೋರಿಸ್ತಾಳೆ, ಲೆಫ್ಟ್, ಸೆಕೆಂಡ್ ಸ್ಟೇಜ್, ರೈಟ್. ಅಂದ್ರೆ ನಾವು ಪರಸ್ಪರ ಮಾತನಾಡುವ ಸೂಕ್ಷ್ಮ ಸಂವೇದನೆಯನ್ನ ನಾವು ಕಳ್ಕೊಂಡಿದ್ದೀವಿ ಅಂತಾನೆ ಅರ್ಥ. ನಮ್ಮ ಮನೆಗೆ ಯಾರಾದರೂ ಸಣ್ಣವರು ನೆಂಟು, ನಾನು ಸಣ್ಣಕ್ಕಿದ್ದಾಗ, ನೀವು ಇದ್ದಾಗ ನೆಂಟರು ಬಂದ್ರೆ ನಮಗೆ ಬಹಳ ಸಂಭ್ರಮ ಆಗ್ಬಿಡ್ತಿತ್ತು. ಏನ್ ನೆಂಟರು ಬಂದ್ರು ಇವತ್ತು, ಅವ್ರೇನೋ ಮಾಡ್ಕೊ ಬರ್ತಾರೆ, ನಮ್ಮ ಮನೆಗೆ ಅವ್ರು ಬಂದ್ರು ಅಂತ ಏನೋ ಮಾಡ್ತಾರೆ, ಇವತ್ತು ಒಳ್ಳೆ ಊಟ ಗಮ್ಮತ್ತಿರುತ್ತೆ ಅಂತ. ಅದಕ್ಕೆ ಹಾಡು ಬೇರೆ, ಕಾಗೆ ಕಾಗೆ ಕವ್ವ, ಯಾರು ಬಂದಾರವ್ವ, ಮಾವ ಬಂದನವ್ವ, ಮಾವಗೇನು ಊಟ, ಬಿಸಕಲ್ಗೂಟ, ಎಂತ ತಂದನವ್ವ, ಏನಾರ ತಂದ್ರೆ ಬಚಾವ್ ಅವನು, ಏನಾರ ಕೈಲಿ ಹಿಡ್ಕೊ ಬಂದ್ರೆ, ಏನು ತರಲಿಲ್ಲ ಅಂದ್ರೆ ಹಂಡೆದಂತ ಕುಂಡೆ ಬಿಟ್ಕೊಂಡು ಹಂಗೆ ಬಂದನವ್ವ ಅಂತ ನಮ್ದು ಹಾಡು. ಇವತ್ತು ನೆಂಟರು ಬಂದ್ರೆ ಈ ರೀತಿಯ ಸೂಕ್ಷ್ಮವಾದ ಸಂವೇದನೆಗಳು ಯಾರಿಗೆ ಉಂಟಾಗ್ತವೆ ಅಂತ ಯೋಚನೆ ಮಾಡಿ. ಯಾವನ ಬಂದಿದ್ದಾನೆ, ಅವನು ಬರುವಾಗ ಬೇಕರಿಯಿಂದ ಸೋಂಪ ಪುಡಿ ತರ್ತಾನೆ, ನಮ್ಮನೇಲೂ ಸೋಂಪ ಪುಡಿ, ಅದನ್ನೇ ತಿನ್ನಿಸಿ ಕಳಿಸ್ತಿದ್ದೀವಿ. ಇಂಥ ಜಾಗತೀಕರಣವು ಮನುಷ್ಯನ ಸೂಕ್ಷ್ಮವಾದ ಸಂವೇದನೆಗಳನ್ನ, ಆಲೋಚನಾ ಕ್ರಮಗಳನ್ನು ಬರಡುಗೊಳಿಸ್ತಾ ಅವನನ್ನ ಹಣಕೇಂದ್ರಿತ ನೆಲೆಗಳಿಂದ, ಸಂಪತ್ತು ಕೇಂದ್ರಿತ ನೆಲೆಗಳಿಂದ, ಅಹಂಕಾರದ ನೆಲೆಗಳಿಂದ ರೂಪಿಸ್ತಾ ಇದೆ. ಅಲ್ಲಿ ತಾಯ್ತನದ ಕರುಳು ಬಳ್ಳಿಯ ಸೂಕ್ಷ್ಮವಾದ ಸಂವೇದನೆಗಳನ್ನ ನಿಧಾನವಾಗಿ ನಾವು ನಾಶ ಮಾಡಿಕೊಳ್ತಾ ಇದ್ದೀವಿ. ನಮಗೆ ಗೊತ್ತಿಲ್ಲದಂತೆ ತಾಯಿಯ ಮೊಲೆ ಹಾಲಿಗೆ ರೇಟನ್ನು ಕಟ್ತಾ ಇರುವಂತ ಅತ್ಯಂತ ವಿಕಾರಿ ಸಮಾಜವನ್ನು ನಿರ್ಮಿಸ್ತಾ ಇದ್ದೀವಿ ಅಂತ ನಿಮ್ಗೆ ಯಾರಿಗೂ ಅನ್ಸಲ್ವಾ ಅಂತ ನಾನು ನಾನಾದ್ರೂ ಭಾವಿಸಿಕೊಳ್ತೇನೆ ಅಂತ. ಜಾಗತೀಕರಣವು ಒಂಟಿತನಕ್ಕೆ ಹೆಚ್ಚು ಆದ್ಯತೆ ಕೊಡುತ್ತೆ. ಮನುಷ್ಯ ಒಂಟಿಯಾಗಿರ್ಬೇಕು. ಯಾವಾಗ ನಮಗೆ ಯಾಂತ್ರೀಕರಣವೇ ಜಾಗತೀಕರಣದ ಹೊಸ ರೂಪವಾಗಿ ಸೃಷ್ಟಿಯಾಯಿತು, ಯಾವಾಗ ಕೈಯಲ್ಲಿ ಮೊಬೈಲ್ ಬಂತೋ, ಆ ಮೊಬೈಲು ಮನುಷ್ಯನನ್ನ ಅತ್ಯಂತ ಒಂಟಿಯನ್ನಾಗಿ, ವಿಕ್ಷಿಪ್ತನಾಗಿ ಉಳಿಸ್ತಾ ಇದೆ. ಆ ಮೊಬೈಲಲ್ಲೇ ನಮ್ಮ ಜಗತ್ತಿನ ಎಲ್ಲ ಪಲ್ಲಟಗಳು, ಎಲ್ಲ ಚಿಂತನೆಗಳು, ಎಲ್ಲ ಸೂಕ್ಷ್ಮ ಸಂವೇದನೆಗಳು ರೂಪುಗೊಳ್ಳುತ್ತವೆ. ತನ್ನ ತಂದೆ ತಾಯಿಗೆ ಒಂದೇ ಒಂದು ದಿವಸ ಅನ್ನ ಹಾಕದೇ ಇರುವ ವ್ಯಕ್ತಿ ತನ್ನ ತಂದೆ ತಾಯಿಗೆ ಒಂದೇ ದಿವಸ ಆಸ್ಪತ್ರೆಗೆ ಕರ್ಕೊಂಡು ಹೋಗದೇ ಇರುವಂಥ ವ್ಯಕ್ತಿ ತನ್ನ ತಂದೆ ಸತ್ತಾಗ ಅಥವಾ ತಾಯಿ ಸತ್ತಾಗ Facebook ನಲ್ಲಿ ಇವತ್ತು ನನ್ನ ಕತ್ತಲಿನ ಜೀವನ, ನನ್ನ ತಂದೆಯನ್ನು ಕಳೆದುಕೊಂಡು ಬರಡಾಗಿದ್ದೇನೆ, ಹಾಗಾಗಿ ಮಲಗಿದ್ದೇನೆ ಅಂತ. ಇಷ್ಟು ದಿನ ಔಷಧಿ ಕೊಡಿಸಿಲ್ಲಲ್ಲ ಅವಾಗ. ಅಂದ್ರೆ ಯಾಂತ್ರೀಕರಣ ಮನುಷ್ಯನ ಮನಸ್ಸನ್ನು ಬರಡುಗೊಳಿಸ್ತಾ ಇದೆಯಲ್ಲ, ಇಂಥ ಯಾವ ಅರಿವಿಲ್ಲದೆ ನಾವು ಸಾಕ್ತಾ ಇದ್ದೀವಿ. ನಮ್ಮ ಪಠ್ಯಗಳು, ನಮ್ಮ ಪತ್ರಿಕೆಗಳು, ನಮ್ಮ ಮಾಧ್ಯಮಗಳು, ನಮ್ಮ ರಾಜಕಾರಣಿಗಳು ಮನುಷ್ಯತ್ವದ ವಿವೇಕವನ್ನ ಅಥವಾ ನಮ್ಮ ಮೇಷ್ಟ್ರುಗಳು ಮನುಷ್ಯತ್ವ ವಿವೇಕವನ್ನು ಸೃಷ್ಟಿ ಮಾಡಬೇಕಿತ್ತಲ್ಲ, ಆ ಸೃಷ್ಟಿ ಮಾಡೋಕ್ಕಾಗದೇನೆ ನಮ್ಮ ಜಾಹೀರಾತುಗಳನ್ನೇ ನಂಬಿಕೊಂಡು ಆ ಜಾಹೀರಾತು ಕೊಡುವ ಸಾಂಸ್ಕೃತಿಕ ಜಗತ್ತನ್ನೇ ನನ್ನ ಜಗತ್ತು ಅಂತ ಅನ್ಸ್ಕೊಂಡು ನಮ್ಮ ತನವನ್ನ ಕಳ್ಕೊಂಡು ಹೋಗ್ತಾ ಇರುವಂಥ ಒಂದು ವಿಚ ವಿಚಿತ್ರ ಕಾಲದಲ್ಲಿ ನಾವಿದ್ದೇವೆ ಅನ್ನುವಂಥ ಸಣ್ಣ ಅಳುಕು ನಮ್ಮನ್ನ ಕಾಡದೇ ಇದ್ರೆ ಮುಂದೊಂದಿನ ನಾವೊಂದು ಕೆಟ್ಟ ಪೀಳಿಗೆಯನ್ನು ಸೃಷ್ಟಿ ಮಾಡಲಿದ್ದೇವೆ ಅನ್ನುವಂಥ ಸತ್ಯವನ್ನ ಕಂಡುಕೋಬೇಕಾಗಿದೆ. ಜಾಗತೀಕರಣ ಅನ್ನುವಂಥದ್ದು ಅದೊಂದು ಕೇವಲ ಹಣಕೇಂದ್ರಿತ ನೆಲೆಯಿಂದ ಬಂಡವಾಳಶಾಹಿಗಳು ರೂಪಿಸಿದ ಲಾಭಕೋರತನದ ಒಂದು ಪ್ರತೀಕ. ಲಾಭಕ್ಕಾಗಿ ಕಂಪನಿಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಯಾವ ಊರಿನಲ್ಲಿ ಯಾರು ಬೇಕಾದ್ರೂ ಹೋಗಿ ಒಂದು ಕಾರ್ಖಾನೆಯನ್ನು ತೆಗಿಬೋದು, ಫ್ಯಾಕ್ಟರಿ ತೆಗಿಬೋದು. ಯಾರಿಗೆ ಬಲಶಾಲಿಯಾಗಿರ್ತಾನೋ, ಯಾರಿಗೆ ಶಕ್ತಿ ಇರುತ್ತೋ, ಯಾರ ಮನೆಯಲ್ಲಿ ಬಹಳ ಜನ ಇದ್ದಾರೋ ಅವರು ಮತ್ತೊಂದು ದೇಶದ ಮೇಲೆ ದಾಳಿ ಮಾಡ್ತಾರೆ ಅಥವಾ ಮತ್ತೊಂದು ರಾಜ್ಯದ ಮೇಲೆ ದಾಳಿ ಮಾಡ್ತಾರೆ. ಯಾರಿಗೆ ಹೆಚ್ಚು ಶಕ್ತಿ ಇದೆಯೋ ಅವನು ಹೆಚ್ಚು ಜಮೀನನ್ನ ಬೇಲಿ ಹಾಕ್ತಾ ಹೋಗ್ತಾನೆ. ಪಾಪ ಬಡವ, ಅಸಹಾಯಕ, ಕೂಲಿ ಕಾರ್ಮಿಕ ಅಥವಾ ವಿಧವೆ, ಇವರಿಗೆ ಒಂದು ಶಕ್ತಿ ಇರಲ್ಲ, ಅವರು ಜಮೀನಿಗೆ ಬೇಲಿ ಹಾಕಕ್ಕಾಗಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಜಾಗತೀಕರಣವು ಬಂಡವಾಳಶಾಹಿಗಳ ಅಥವಾ ಶಕ್ತಿಶಾಲಿಗಳ ಅಥವಾ ಬುದ್ಧಿವಂತಿಕೆ ಇರುವ ಜ್ಞಾನವನ್ನು ಹೊಂದಿರುವಂತಹ ಕೆಲವರ ಸ್ವತ್ತಾಗಿ ಇವತ್ತು ಪರಿಣಮಿಸ್ತಾ ಇದೆ. ಹಾಗಾಗಿ ಪ್ರತಿ ದಿವಸ ಪೇಪರಲ್ಲಿ ನೋಡ್ತೀರಿ, ನೂರು ಕೋಟಿಯ ಜನ ಎಷ್ಟು ಜನ ಇದ್ದಾರೆ, ಸಾವಿರ ಕೋಟಿಯ ಜನ ನಮ್ಮ ಊರಿನಲ್ಲಿ ಎಷ್ಟು ಜನ ಶ್ರೀಮಂತರಿದ್ದಾರೆ, ಲಕ್ಷ ಕೋಟಿಯ ಜನ ಎಷ್ಟು ಜನ ಶ್ರೀಮಂತರಿದ್ದಾರೆ ಅಂತ ಲೀಸ್ಟ್ ಹಾಕ್ತಿದ್ದಾರೆ. ಇವತ್ತು ರಾತ್ರಿ ಇವತ್ತು ರಾತ್ರಿ ಊಟ ಇಲ್ಲದೆ ಹನ್ನೊಂದು ಕೋಟಿ ಜನ ಮಲಗ್ತಾರೆ ಅನ್ನೋದನ್ನು ಯಾರು ಹೇಳಲ್ಲ. ಹೇಳಿದ್ರೆ ಅವ್ರು ಗುಂಡು ಹಾಕ್ಬಿಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ. ನಾನೇ ಹೇಳಂಗಿಲ್ಲ, ನಂಗೆ ನೋಟಿಸ್ ಕೊಡ್ತಾರೆ, ನಮ್ಮ ಸ ಭಾರತ ದೇಶ ಸರ್ಕಾರವನ್ನ ನೀ ಅಪಮಾನ ಮಾಡಿದೀಯ ಅಂತ. ಇವತ್ತು ಹನ್ನೊಂದು ಕೋಟಿ ಮೂವತ್ತು ಲಕ್ಷ ಜನ ಇವತ್ತು ರಾತ್ರಿ ಉಪವಾಸ ಮಲಗ್ತಾರೆ ಅನ್ನೋದನ್ನಾಗ್ಲಿ, ಒಂದು ನಮ್ಮ ಊರಿನಲ್ಲಿ ಒಬ್ಬ ಬಾಲೆಯ ಮೇಲೆ ಅತ್ಯಾಚಾರ ಆಗುತ್ತೆ ಅನ್ನೋದನ್ನ ಕೂಡ ನಾವು ಪ್ರತಿಭಟಿಸಲಾರದಂತ ಅವಿವೇಕಕ್ಕೆ ನಾವು ಕಾಲಿಟ್ಟಿದ್ದೇವೆ ಅನ್ನೋದಾದ್ರೆ ಎಂಥ ಸ್ಥಿತಿಗೆ ನಾವು ತಲುಪಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಕುಸ್ತಿಪಟು ಒಬ್ಬಳು ತನ್ನ ನನ್ನ ಮೇಲೆ ಅತ್ಯ ನನ್ನ ಲೈಂಗಿಕವಾಗಿ ಹಿಂಸೆ ಮಾಡ್ತಾನೆ ಅಂತ ನಾಲ್ಕು ಜನ ಕುಸ್ತಿಪಟುಗಳು ತಮ್ಮ ಪದಕವನ್ನು ತೆಗೆದಿಟ್ಟು ಬಿದ್ದು ಬಿದ್ದು ಹೊಳ್ಳಾಡ್ತಾ ಇದ್ರೆ ಆ ಅಧ್ಯಕ್ಷ ತಾನೇ ಮತ್ತೊಬ್ಬರನ್ನ ಕರ್ಕೊಂಡು ಅಧ್ಯಕ್ಷನ ಮಾಡಿ ಅವನು ವಿಜೃಂಭಿಸ್ತಾನೆ. ನಾವು ಅದ್ರ ಬಗ್ಗೆ ಒಂದು ಸ್ವಲ್ಪ ಕನಿಕರವೂ ಆಗಲ್ಲ, ಕಾರುಣ್ಯ ಹುಟ್ಟಲ್ಲ. ಇಂಥ ರಾಕ್ಷಸಿ ಪ್ರವೃತ್ತಿ ಯಾರಿಂದ ಸೃಷ್ಟಿಯಾಗಿದೆ ಅಂದ್ರೆ ಇದೊಂದು ಕಂಪನಿಗಳಿಂದ ಸೃಷ್ಟಿಯಾದಂಥ ಜಾಗತೀಕರಣದ ಸ್ವರೂಪ. ಸಮಾನತೆಯನ್ನ ನಿಧಾನವಾಗಿ ತಳ್ಳಿ ಹಾಕುತ್ತಾ, ಅಸಮಾನತೆಗಳನ್ನು ರೂಪಿಸುತ್ತಾ, ಮೇಲು ಕೀಳುಗಳನ್ನು ಸೃಷ್ಟಿಸುತ್ತಾ, ವರ್ಗಗಳನ್ನು ಸೃಷ್ಟಿಸುತ್ತಾ ಕೊಳ್ಳುಬಾಕ ಸಂಸ್ಕೃತಿಯನ್ನು ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ನೀವು ಒಂದು ಕೆಜಿ ಬೇಳೆಯನ್ನ ಖರೀದಿ ಮಾಡಿದರೆ ಐವತ್ತು ಗ್ರಾಂ ಉದ್ದಿನ ಬೇಳೆ ಉಚಿತ ಅಂತ.
ಅಥವಾ ನಿಮ್ಗೊಂದು ಸ್ಲಿಪ್ ಕೊಡ್ತಾರೆ. ನೀವು ಎರಡು ಸಾವಿರ ರೂಪಾಯಿ ಖರೀದಿ ಮಾಡಿದರೆ ಮಾರ್ಟ್ಗಳಿಗೆ, ಮಾಲ್ಗಳಿಗೆ ಹೋಗಿ ಅಲ್ಲಿ ಕೊಟ್ಟ ತಕ್ಷಣ ನಿಮ್ಗೊಂದು ಎರಡು ಸಾವಿರ ರೂಪಾಯಿ ಖರೀದಿ ಮಾಡಿದ್ರೆ ಒಂದು ಸಣ್ಣ ಸ್ಲಿಪ್ ಕೊಡ್ತಾರೆ, ಇನ್ನೊಂದು ಐನೂರು ರೂಪಾಯಿ ಇದೆ ನಿಮಗೆ ಅಂತ. ಅದರ ಅರ್ಥ ಏನು ಅಂದ್ರೆ ಮತ್ತೆ ಮುಂದಿನ ವಾರನೂ ಬನ್ನಿ ಅಂತ. ಆ ಐನೂರು ರೂಪಾಯಿ ಖರೀದಿ ಮಾಡೋಕೆ, ಯಾಕಂದ್ರೆ ವೆರೈಟಿ ವೆರೈಟಿ ಕಲ್ ಕಲರ್ ಹಾಕೊಂಡು ಬಣ್ಣ ಬಣ್ಣದ ರೂಪಾಂತರಗಳನ್ನು ಧರಿಸಿಕೊಂಡು ನಮ್ಮೆದುರಿಗೆ ಆ ವಸ್ತುಗಳು ನಿಂತ್ಕೊಂಡಿದ್ದಾವೆ. ರೊಟ್ಟಿ ರೋಟಿಯಾಗಿ ಬದಲಾಗಿದೆ, ಕೋಳಿ ಸಾರು ಚಿಕನ್ ಟಿಕ್ಕ ಆಗಿದೆ ಅಥವಾ ಚಿಕನ್ ಮಸಾಲಾ ಕರಿಯಾಗಿ ಬದಲಾಗಿದೆ. ನಮ್ಮನೆಯ ರೊಟ್ಟಿ ನಮ್ಗೆ ಯಾರಿಗೂ ರುಚಿಸ್ತಾ ಇಲ್ಲ. ಬೀದಿ ಬದಿಯಲ್ಲಿ ಸಿಗುವ ಗೂಬೆ ಮಂಚೂರಿ ನಮ್ಮ ಇಡೀ ನಾಲಿಗೆಯನ್ನು ಕಂಟ್ರೋಲ್ ಮಾಡ್ತಾ ಇದೆ. ಇಡೀ ಬೀದಿ ಬದಿಯಲ್ಲಿ ಸಿಗುವ ಅನ್ನಾಹಾರಗಳು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದ್ದಾವೆ. ಹೊಸ ಹೊಸ ರುಚಿಗಳು ಫಾರಿನಿಂದ ಬರ್ತಿದ್ದಾವೆ, ಅದೇ ನಮ್ಮ ಸತ್ಯ ಅಂತ ಅನ್ಕೋತಿದ್ವಿ. ಆ ಭಾಷೆಯನ್ನು ಕೂಡ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ. ಮೊನ್ನೆ ಬೆಂಗಳೂರಿನ ಯಾವುದೋ ಹೋಟೆಲ್ಗೆ ಹೋದಾಗ ನಾವು ಒಂದು ಹತ್ತು ನಿಮಿಷಕ್ಕಾದ್ವಿ, ಹದಿನೈದು ನಿಮಿಷಕ್ಕಾದ್ವಿ, ಯಾರು ಬರಕ್ಕೆ ತಯಾರಿಲ್ಲ. ಇದೇನಪ್ಪ ಯಾವನು ಬರುವಲ್ಲ ವೇಟ್ರು, ನಮ್ಮಲ್ಲಿ ಆದ್ರೆ ನಮ್ಮರ ಏನು ಬೇಕು ಅಂತ ಕೇಳ್ತಿದ್ದಾರೆ, ಕೇಳಕ್ಕೆ ತಯಾರಿಲ್ಲ. ಕೊನೆಗೆ ಅವ್ರು ಹೇಳಿದ್ರು, ಏನು ಯಾಕೆ ಕರೆದ್ವಿ ಬರ್ರಪ್ಪ ಇಲ್ಲಿ ಅಂತ. ಸರ್ ಹಂಗಿಲ್ಲ, ಈಗ ನಿಮ್ಮ ಎದುರುಗಡೆ ಒಂದು ಇದಿದೆ ನೋಡಿ ಸ್ಕ್ಯಾನ್, ಅಲ್ಲಿ ಸ್ಕ್ಯಾನ್ ಮಾಡ್ಕೊಡ್ರಿ, ಅಲ್ಲಿ ಬರುತ್ತೆ, ಅಲ್ಲಿ ಆನ್ ನೀವು ಜಾಯ್ನ್ ಆಗ್ರಿ, ಅವಾಗ ನಿಮ್ಮ ಮೊಬೈಲ್ಗೆ ಮೆನ್ಯೂ ಬರುತ್ತೆ, ಟಿಕ್ ಮಾಡಿ ಅಲ್ಲಿಂದ ಬರುತ್ತೆ ಊಟ. ನನ್ನಂತ ಒಂದು ಗತಿ ಏನು? ಮೊಬೈಲ್ ಗೊತ್ತಿಲ್ಲದ್ರ ಗತಿ ಏನಿದು? ಅಕ್ಷರ ಗೊತ್ತಿದ್ರ ಗತಿ ಏನು? ಇಂಗ್ಲೀಷ್ ಬರ್ದಿದ್ರ ಗತಿ ಏನು ನಮ್ದು? ಆ ಹೋಟ್ಲಲ್ಲಿ ಹಂಗೆ ಉಪವಾಸ ಕೂತ್ಕೋಬೇಕಾ? ಇದ್ರ ಅದು ನಮಗೆ ಸ್ಟ್ಯಾಂಡರ್ಡ್, ತುಂಬ ಅದ್ಭುತವಾದದ್ದು, ಭವ್ಯವಾದದ್ದು, ದಿವ್ಯವಾದದ್ದು. ಅದಕ್ಕೆ ಎಷ್ಟು ಖರ್ಚಾದ್ರೂ ಅಡ್ಡಿಲ್ಲ, ಅಲ್ಲಿ ಹೋಗಿ ಊಟ ಮಾಡಿ ಬರಲೇಬೇಕು ಅನ್ನುವ ಈ ಈ ಸ್ಥಿತಿ ಇದೆಯಲ್ಲ, ಇದು ನಮ್ಮ ಮನುಷ್ಯರನ್ನ ಒಳಗಡೆಯೇ ಸೃಷ್ಟಿ ಮಾಡಿರುವಂಥ ಜಾಗತೀಕರಣದ ಒಂದು ಹೊಸ ಕ್ರೌರ್ಯ. ಬಣ್ಣ ಬಣ್ಣದ ರೂಪಗಳನ್ನು ಧರಿಸಿಕೊಂಡು ನಮ್ಮೆದುರಿಗೆ ನರ್ತನ ಮಾಡ್ತಾ ಇದೆ. ಈ ಸ್ಥಿತಿಯನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ. ನಾನು ನೀವೆಲ್ಲರೂ ಬಾಲ್ಯದಲ್ಲಿದ್ದಾಗ ಒಂದು ಪೆನ್ಸಿಲ್ ಬೇಕಾದರೆ, ಒಂದು ಪಾಟಿ ಕಡ್ಡಿ ಬೇಕಾದರೆ ನಮ್ಮ ಅಪ್ಪ ಅಮ್ಮನ ಹತ್ರ ಹತ್ತು ಸರಿ ಕೇಳ್ತಿದ್ವಿ. ನಮ್ಮ ಅಪ್ಪನ ಹತ್ರ ಕೇಳಕ್ಕೆ ಧೈರ್ಯ ಇರಲಿಲ್ಲ, ನಮ್ಮ ಅವ್ವನ ಕೇಳ್ತಿದ್ವಿ, ಅವ್ವ ನಮ್ಮ ಅಪ್ಪನ ಹತ್ರ ಕೇಳ್ತಿದ್ವಿ. ಅಷ್ಟ್ರ ಮೇಲೆ ನಮಗೆ ಎಷ್ಟೋ ಹೊತ್ತಿನ ಮೇಲೆ ಎರಡು ಮೂರು ಸಾದ್ಮೇಲೆ ಅಷ್ಟರೊಳಗೆ ಮೇಷ್ಟೆಲ್ಲ ಹೊಡೆದು ಸುಸ್ತಾದ್ಮೇಲೆ ನಮ್ಗೆ ಸಿಕ್ತಿತ್ತು. ಇವತ್ತು ಹಂಗಿಲ್ಲ, ಬೇಕಾದಷ್ಟನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಕೇಳಿದ್ಕಿಂತ ಜಾಸ್ತಿ ಕೊಡ್ತಾ ಇರೋದ್ರಿಂದ ನಮ್ಮ ಮಕ್ಕಳಿಗೆ ಅನುಭವ ಮತ್ತು ಅನುಭೋಗ, ಅನುಭವ ಜಗತ್ತು ಮತ್ತು ಅನುಭೋಗದ ಜಗತ್ತಿನ ನಡುವೆ ವ್ಯತ್ಯಾಸ ಗೊತ್ತಿಲ್ಲದೆ ಅಜ್ಜಿ ಮನೆಗೆ ಹೋಗುವ ದಾರಿಯಲ್ಲಿ ಅಂತೇಳಿ ಒಂದು ಸಣ್ಣ ಕೀಟವನ್ನು ಇಲ್ಲಿ ಇಟ್ಕೊಂಡು, ಹುಳುವನ್ನು ಇಟ್ಕೊಂಡು ನೋಡ್ತಾ ಹೋಗ್ತಿದ್ವಿ. ಅಜ್ಜಿ ಮನೆಗೆ ಹೋಗೋ ದಾರಿ ಯಾವುದು, ದಾರಿ ಯಾವುದು, ದಾರಿ ಅಂತ. ಇವತ್ತು ಅಜ್ಜಿ ಮನೆಯೂ ಇಲ್ಲ, ಆ ಹುಳುವೂ ಇಲ್ಲ, ಅದನ್ನು ಹೇಳುವ ಮಕ್ಕಳೂ ಇಲ್ಲ, ಯಾರಿಗೂ ಬಿಡುವಿಲ್ಲ, ಪುರುಸೊತ್ತಿಲ್ಲ. ನಾವು ನಮ್ಮ ಮಕ್ಕಳನ್ನ ರ್ಯಾಂಕ್ ವಿಜೇತರನ್ನ ಮಾಡಬೇಕು, ನಾವು ನಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಸಂಪತ್ತನ್ನು ಒದಗಿಸಬೇಕು, ಶ್ರೀಮಂತರಾಗಬೇಕು, ಟಾಟಾ ಆಗಬೇಕು, ಅಂಬಾನಿ ಆಗಬೇಕು, ಅದಾನಿ ಆಗಬೇಕು. ಇದು ನಮ್ಮ ಕನಸು. ಮನುಷ್ಯರಾಗಬೇಕು ಅಂತ ನಾನು ಯಾರು ಯೋಚನೆ ಮಾಡ್ತಿಲ್ಲ. ನನ್ನ ಮಾತನ್ನು ಮುಗಿಸುವ ಮಧ್ಯೆ ಒಂದು ಜನಪದ ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಅವ್ವ ಹೇಳಿದ ಬಹಳ ಸುಂದರವಾದ ಕಥೆ ಇದು. ಒಂದು ಕುರಿ ಬಹಳ ಒಂದು ಎಂಟತ್ತು ವರ್ಷ, ಒಂದು ಐದಾರು ವರ್ಷ ಆಗ್ಬಿಟ್ಟಿತ್ತು ಕುರಿ, ಉದ್ದನೆ ಕಂಬದಕ್ಕೆ ಹೋತಾದ ಗಡ್ಡ.
ಮೇಯಕ್ಕೆ ಹೋಗ್ತಿತ್ತು, ಮೇಯಕ್ಕೆ ಹೋಗಿತ್ತು, ಹೋಗಿ ಹೋಗಿ ಕಾಡಿನೊಳಗೆ ಹೋಗ್ಬಿಡ್ತು. ಸಂಜೆ ಆಗ್ಬಿಡ್ತು, ದಾರಿ ತಪ್ಪಾಗ್ಬಿಡ್ತು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅದಕ್ಕೆ. ರಾತ್ರಿ ಆಯ್ತು, ಎಲ್ಲಿ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ನಂದು ಗುಹೆ ಇತ್ತು, ಆ ಗುಹೆ ಒಳಗೆ ಹೊಕ್ಕೊಬಿಡ್ತು, ಹೊಕ್ಕು ಬಾಗಿಲು ಹಾಕೋಬಿಡ್ತು. ದುರಾದೃಷ್ಟ ಏನಂದ್ರೆ ಅದು ಅದು ಆ ಕಾಡಿನ ರಾಜನಾದ ಹುಲಿಯ ಗುಹೆ. ಎಷ್ಟು ಸುಂದರವಾಗಿದೆ ಕತೆ, ನಮ್ಮ ಕಲ್ಪನೆ ಬರ್ಬೇಕದು. ರಾತ್ರಿ ಹುಲಿ ವಾಪಸ್ ತನ್ನ ಮನೆಗೆ ಬಂತು. ಬಂದು ನೋಡುತ್ತೆ ತನ್ನ ಮನೆ ಯಾರೋ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹುಲಿ ದೊಡ್ಡ ಗುಟ್ರು ಹಾಕ್ತು, ಯಾವನ ನನ್ನ ಮನೆ ಒಳಗೆ ಹೊಕ್ಕೊಂಡವನು ಹೊರಗೆ ಬಾ ಅಂತ. ಪಾಪ ಟಗರು ಪತ್ರಗುಟ್ಟು ಹೋಯ್ತು. ಓ, ನನ್ನ ಕತೆ ಮುಗೀತು ಇವತ್ತಿಗೆ, ಇನ್ನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಈ ಥರ ಹುಲಿ ಬಂದು ನನ್ನ ಎದುರುಗಡೆ ನಿಂತ್ಕೊಂಡಿದ್ದೆ ಅಂದ್ರೆ ನಾನು ಸತ್ತೋಗ್ತೀನಿ ಒಂದು ಸ್ವಲ್ಪ ಹೊತ್ತಿಗೆ ಅಂತ. ಆದ್ರೂ ಒಂದು ಧೈರ್ಯ ಮಾಡ್ತು, ಒಂದು ಧೈರ್ಯ ಮಾಡ್ತು. ತನ್ನ ಕೋಡನ್ನ ಆ ಗುಹೆಯ ಕಂಡಿಯಿಂದ ಒಳಗೆ ಹೊರಗಾಕ್ತು. ವಾಪಸ್ ಹೇಳ್ತು. ಅದು ಹುಲಿ ಕೇಳ್ತು, ಯಾರಯ್ಯ ನೀನು ಅಂತು. ಎಷ್ಟು ಚೆನ್ನಾಗಿದೆ ನೋಡಿ, ನಾನ್ ಟಗರಣ್ ಬುಗರಣ್, ಅದು ಹೇಳೋದು ಹಾಡು ಹಾಡು ನಾನ್ ಟಗರಣ್ ಬುಗರಣ್, ಹುಲಿ ಆರು ಹುಲಿ ಕಣ್ಣು ಕಿತ್ತಿದ್ದೀನಿ, ಎಂಟು ಸಿಂಹದ ಬಾಲ ಕಡ್ದಿದ್ದೀನಿ, ಐವತ್ತು ಕರಡಿಯ ಪಂಜ ಕಿತ್ತಿದ್ದೀನಿ, ನಾನು ಟಗರಣ್ ಬುಗರಣ್ ಅಂತ. ಹುಲಿ ದಿಕ್ಕಪಾಲ ಬಿಡ್ತು. ನೋಡ್ತು, ಇದೇನಿದು ಅಂತ ಕೇಳ್ತು. ಇದು ನನ್ನ ಉಗುರುಗಳು ಅಂತ ಕೋಡ್ ಹಾಕಿತ್ತು. ಹುಲಿ ದಿಗ್ಭ್ರಮೆ ಬಿಡ್ತು, ಇದು ಯಾವುದೋ ನನಗಿಂತ ಬಲಶಾಲಿಯಾದ ಪ್ರಾಣಿ ಇದು, ಇನ್ನು ಇಲ್ಲಿ ಇರಬಾರ್ದು ಅಂತ ಇಲ್ಲಿ ಹುಲಿ ಓಡಕ್ ಶುರು ಮಾಡ್ಬಿಡ್ತು. ಅದು ಹೋಗಿ ಸಿಂಹನ್ ಕರ್ಕೊ ಬಂತು. ಏ, ಯಾವುದೋ ನಮ್ಮಿಬ್ಬರಿಗಿಂತ ಬಲಿಷ್ಠವಾದ ಯಾವುದೋ ಪ್ರಾಣಿ ಹೊಕ್ಕೊಂಡಿದೆ, ಅದನ್ನು ಕೊಲ್ಬೇಕು ಬಾ ಅಂತ. ಮತ್ತದೇ ಶುರು ಮೇಡಮ್ ಫೋನ್ನೇ ಮಾತಾಡಿ. ಮತ್ತೆ ಹುಲಿ ಸಿಂಹ ಎರಡು ಸೇರಿ ಕೇಳಿದ್ವು, ಯಾವನಯ ಗುಹೆ ಒಳಗಿರುವವನು ಅಂತ. ಮತ್ತೆ ಇದು ಗೊತ್ತಾಯ್ತು, ಇನ್ನು ಜಾಸ್ತಿ ಅವತಾರ ಮಾಡಂಗಿಲ್ಲ ಅಂತ. ಈ ಹೋತದ ಗಡ್ಡ ಇತ್ತಲ್ಲ, ಅದನ್ನ ಹಾಕ್ತು ಮುಂದ್ಗಡೆ ಕಂಡಿ ಒಳಗೆ. ನಾನು ಯಾರು ಗೊತ್ತಾ? ನಾನು ಟಗರಣ್ ಬುಗರಣ್, ಎಂಟು ಹುಲಿ ಕಣ್ಣು ಕಿತ್ತಿದ್ದೀನಿ, ಆರು ಸಿಂಹದ ಪುಚ್ಚ ಕಿತ್ತಿದ್ದೀನಿ, ಕರಡಿ ಸಿಗದಿದ್ದೀನಿ, ಆನೆ ಮೆಟ್ಟಿದ್ದೀನಿ, ಏನೆಲ್ಲ ಹೇಳಕ್ ಶುರು ಮಾಡ್ಬಿಡ್ತು. ಭಯ ಇದಕ್ಕೆ, ಧೈರ್ಯ ತೆಗೆದು ಹೇಳ್ತಾ ಇದೆ. ಇಷ್ಟು ಹೇಳಿದ್ದೆ ತಡ, ಇದೇನು ಅಂತ ಕೇಳಿದ್ವು. ಇದು ನನ್ನ ಬಾಲದ ಅಂಚು ಅಷ್ಟೇ, ಪೂರ್ತಿ ತೋರಿಸಿದ್ರೆ ಸತ್ತೋಗ್ಬಿಡ್ತೀರಿ ನೀವು ಅಂತ. ಅಷ್ಟು ಹೇಳಿದ ತಕ್ಷಣ ಹುಲಿ ಸಿಂಹ ಎಲ್ಲ ಓಡೋಗ್ಬಿಟ್ಟು. ಇದು ಸುಧಾರಿಸ್ಕೊಳ್ತು, ನಿಧಾನವಾಗಿ ಆ ಕಡೆ ಈ ಕಡೆ ನೋಡ್ತು. ಅಷ್ಟೊತ್ತಿಗೆ ಇಲ್ಲ ಅಂತ ಗೊತ್ತಾಯ್ತಲ್ಲ, ಕಂಡಿಲಿ ಬಿತ್ಕೊಂಡು ಅಷ್ಟೊತ್ತಿಗೆ ಬೆಳಗಿನ ಜಾವ ಆತು. ಅಲ್ಲಿಂದ ಓಡಿದ್ದು ಮನೆ ಬಂದು ಸೇರ್ಕೊಳ್ತು. ಸ್ನೇಹಿತರೆ, ಜಾಗತೀಕರಣವೆಂಬ ಹುಲಿ ಮತ್ತು ಸಿಂಹವು ನಮ್ಮನ್ನು ಈ ಥರ ಹೆದರಿಸ್ತಾ ಇರುವ ಸಂದರ್ಭದಲ್ಲಿ ಟಗರಾಗಿ ನಾವು ಕುರಿಯಾಗಿದ್ರೂ ಅಡ್ಡಿಲ್ಲ, ಅದನ್ನು ಎದುರಿಸುವ ಧೈರ್ಯವನ್ನ ನಮ್ಮ ಒಳಗಡೆಯೇ ಜಾನಪದ ಸೃಷ್ಟಿ ಮಾಡಿಕೊಳ್ಳುತ್ತೆ. ಯಾವತ್ತೂ ಅಷ್ಟೇ ಜಾನಪದದ ಬಹಳ ವಿಶಿಷ್ಟವಾದ ಲಕ್ಷಣ ಏನಂದ್ರೆ, ತನ್ನ ಮೇಲೆ ನಡೆಯುವ ದೌರ್ಜನ್ಯವನ್ನ, ಪ್ರಭುತ್ವವನ್ನ, ಮನೋಪಲಿಯನ್ನ ಪ್ರತಿಭಟಿಸುವ ಸೊಲ್ಲನ್ನ ತನ್ನ ಅಂತರಂಗದಲ್ಲೇ ಪೋಷಿಸಿಕೊಂಡಿರುತ್ತೆ. ಜನಪದಕ್ಕಿರುವ ಬಹುದೊಡ್ಡ ಶಕ್ತಿ ಅದು. ಮುಕುಂದರಾಜ್ ಸರ್ ಅದನ್ನ ಕಾವ್ಯದ ಮೂಲಕ ಹೇಳಕ್ ಪ್ರಯತ್ನ ಮಾಡಿದ್ರು, ಚಂದ್ರೇಗೌಡರು ಸಾಹಿತ್ಯದ ಮೂಲಕ ಹೇಳಕ್ ಪ್ರಯತ್ನ ಮಾಡಿದ್ರು. ನಾನು ಜನಪದದ ಮೂಲಕ ಹೇಳೋದಾದ್ರೆ, ಯಾವಾಗಲೂ ಪ್ರಭುತ್ವದ ದಂಗೆಯನ್ನ, ಪ್ರಭುತ್ವದ ದೌರ್ಜನ್ಯವನ್ನ, ಶ್ರೀಮಂತರ ಸೊಕ್ಕನ್ನ ತಮ್ಮ ಜನಪದರು ಕತೆಗಳ ಮೂಲಕ, ಕವಿತೆಗಳ ಮೂಲಕ, ತ್ರಿಪದಿಗಳ ಮೂಲಕ, ಗಾದೆಗಳ ಮೂಲಕ, ಒಗಟುಗಳ ಮೂಲಕ, ಕಲೆಗಳ ಮೂಲಕ ಪ್ರತಿಭಟಿಸಿದ್ದಾರೆ. ಡೊಳ್ಳು ಹುಟ್ಟಿದ್ದು ಆ ಕಾರಣಕ್ಕಾಗಿ. ಶ್ರೀಮಂತರ ಸೊಕ್ಕಿನ ವಿರುದ್ಧ, ದೌರ್ಜನ್ಯದ ವಿರುದ್ಧ ಎದುರು ನಿಂತು ಪ್ರತಿಭಟಿಸಕ್ಕಾಗದಿದ್ದವನು ಡೊಳ್ಳು ಕಟ್ಟಿಕೊಂಡು ಅವರೆದುರಿಗೆ ಬಡ್ದು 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 ಚರ್ಮವನ್ನು ಬಡ್ದು ನನಗೂ ಶಕ್ತಿ ಇದೆ ಮಗನೇ, ಒಂದು ಅವಕಾಶ ಸಿಗಲಿ ಅಂತ ತೋರಿಸ್ತಾನಲ್ಲ, ಅದು ಡೊಳ್ಳಿನ ಶಕ್ತಿ. ಕೋಲಾಟ ಹುಟ್ಟಿದ್ದು ಆ ಕಾರಣಕ್ಕಾಗಿ. ಕೋಲನ್ನು ಬಡ್ದು ಬಡ್ದು ನಾವು ಸಂಘಟಿತರಾಗಿ ನಿಮ್ಮನ್ನು ಎದುರಿಸಬಲ್ಲೆವು ಅಂತ ತೋರಿಸಿದ್ದು ಇಂಥ ಪ್ರತಿಭಟನೆಯ ಸೊಲ್ಲು. ನಮ್ಮ ಎಲ್ಲ ಜನಪದ ಕುಣಿತಗಳು ಇದನ್ನೇ ತೋರಿಸಿದ್ದು. ನಮ್ಮ ಜನಪದ ಗೀತೆಗಳು ಅಷ್ಟೇ, ರಾಜರನ್ನ, ಯಜಮಾನರನ್ನ, ಹಿರಿಯರನ್ನ, ಶ್ರೀಮಂತರನ್ನ, ದುಷ್ಟರನ್ನ ಟೀಕೆ ಮಾಡ್ತಾನೆ ತಮ್ಮತನವನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದರು. ಮುಂದೊಂದು ದಿವಸ ಇವತ್ತೇನು ನಡೀತಾ ಇದೆಯಾ, ಧರ್ಮದ, ಕೋಮಿನ, ಜಾತಿಯ, ಬಂಡವಾಳಶಾಹಿಗಳ ವಿಕಾರತೆಗಳನ್ನ ನಮ್ಮ ಜನಪದರು ಒಂದು ದಿವಸ ದಂಗೆ ಏಳ್ತಾರೆ, ದಂಗೆ ಎದ್ದು ಪ್ರತಿಭಟಿಸ್ತಾರೆ, ಒಂದು ಸಮಸಮಾಜದ ನಿರ್ಮಾಣಕ್ಕೆ ಹಂಬಲಿಸ್ತಾರೆ. ಈ ಕನಸುಗಳೊಂದಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.